Hi, good evening everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಕ್ಕಳಿಗೆ ಉಗುರು ಕಟ್ಟು ಮಾಡುವಾಗ ಯಾವ ತಪ್ಪನ್ನು ಮಾಡಬಾರ್ದು, ಹಾಗೆ ಹೇಗೆ ಉಗುರು ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಮಗುಗೆ ಬಾತ್ ಆದಮೇಲೆ ನೈಲ್ಸ್ ತುಂಬ ಸಾಫ್ಟಾಗಿರುತ್ತೆ, ಆವಾಗ ಉಗುರನ್ನ ಕಟ್ ಮಾಡೋದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಉಗುರು ಕಟ್ ಮಾಡುವಾಗ ಫಸ್ಟ್ ಏನು ಮಾಡಬೇಕು ಅಂದರೆ, ನೈಲ್ಸ್ ಕಟ್ ಮಾಡೋಕ್ಕಿಂತ ಮುಂಚೆ ನೈಲ್ ಕಟ್ಟರ್ ಏನಿರುತ್ತಲ್ವ ಅದನ್ನ ಸ್ವಲ್ಪ ಹಾಟ್ ವಾಟ್ರಿಗೆ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ಬಿಫೋರ್ ಅದರಲ್ಲೆಲ್ಲ ಕಟ್ ಮಾಡಿರ್ತೀವಲ್ವ, ಸೊ ಅದರಲ್ಲೇನೋ ಇನ್ಫೆಕ್ಷನ್ ಆಗಬಾರ್ದು ಮಗುಗೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಒರೆಸ್ಬೇಕಾಗುತ್ತೆ. ಒರೆಸ್ಕೊಂಡು ನೈಲ್ಸ್ನ ಕಟ್ ಮಾಡಬೇಕು. ನೈಲ್ಸು ತುಂಬ ಅಂದರೆ ಶಾರ್ಪಾಗಿರುತ್ತೆ ಮಕ್ಕಳದಲ್ವ, ಸೊ ಹಾಗಾಗಿ ಮಕ್ಕಳು ಮುಖಕ್ಕೆ ಪರ್ಚ್ಕೊಳ್ಳೋ ಅಂತ ಇರುತ್ತೆ. ಸೊ ಹಾಗಾಗಿ ನಾವು ಕಟ್ ಮಾಡಬೇಕಾಗುತ್ತೆ ನೈಲ್ಸ್ನ. ಕೆಲವ್ರಿಗೆ ತುಂಬ ಭಯ ಇರುತ್ತೆ ಹೇಗಪ್ಪ ಕಟ್ ಮಾಡೋದು ಅಂತ, ಬಟ್ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಎಲ್ಲ ಸರಿ ಹೋಗುತ್ತೆ. ಹಾಗಂತ ಹೇಳಿ ಕಟ್ ಮಾಡದೆ ಇರದೇ ಇರೋಕ್ಕಾಗಲ್ಲ. ಸೊ ನಿಧಾನಕ್ಕೆ ನೋಡಿ ಈ ಥರ ಮಲಗಿರುವಾಗ ಮಗು ಕಟ್ ಮಾಡಬೇಕಾಗುತ್ತೆ. ಹಾಗೆ ಕಟ್ ಮಾಡಾದ್ಮೇಲೆ ಕೂಡ ಕೈಗೆ ಸಾಕ್ಸ್ ಎಲ್ಲ ಹಾಕಿರಬೇಕಾಗುತ್ತೆ. ಅಂದರೆ ಕೈ ಚೀಲ ಆ ಥರದ್ದೆಲ್ಲ ಹಾಕೋದ್ರಿಂದ ಮಕ್ಕಳು ಪರ್ಚ್ಕೊಳ್ಳೋದನ್ನ ಸ್ವಲ್ಪ ಕಮ್ಮಿ ಮಾಡ್ಕೋತಾರೆ. ಇಲ್ಲ ಅಂದರೆ ಪರ್ಚ್ಕೊಂಡು ಮುಖ ಎಲ್ಲ ಅಂದರೆ ರಕ್ತ ಬರೋ ಥರ ಪರ್ಚ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಉಗುರನ್ನ ಕಟ್ ಮಾಡಬೇಕು. ಅಕಸ್ಮಾತಾಗಿ ಉಗುರು ಕಟ್ ಮಾಡುವಾಗ ಸ್ವಲ್ಪ ಏನಾದರೂ ಎಡ್ಜಸ್ ಏನಾದರೂ ಕಟ್ ಮಾಡುವಾಗ ಬ್ಲೀಡಿಂಗ್ ಆಯಿತು ಅಥವಾ ಜಾಸ್ತಿ ಏನಾದರೂ ಆಯಿತು ಅಂದರೆ ಏನು ಮಾಡಬೇಕು ಅಂತಂದರೆ, ದಯವಿಟ್ಟು ಕಾಟನೆಲ್ಲ ಯಾರು ಇಡೋಕ್ಕೆ ಹೋಗ್ಬೇಡ್ರಿ. ಕಾಟನ್ ಇಟ್ಟರೆ ಅದು ಜಾಸ್ತಿ ಅಂದರೆ ಇನ್ಫೆಕ್ಟ್ ಆಗುತ್ತೆ. ಯಾಕೆಂದರೆ ಅದರಲ್ಲಿರೋ ಕಾಟನ್ದು ಇರುತ್ತಲ್ವ, ಅದು ಎಳೆ ಎಳೆಯಾಗಿರೋದು ಅದರೊಳಗಡೆ ಹೋಗಿ ಸೇರಿಕೊಂಡ್ರೆ ಇನ್ಫೆಕ್ಷನ್ ಆಗುತ್ತೆ. ಸೊ ಕಾಟನ್ ಇಡಬೇಡಿ, ಚೆನ್ನಾಗಿರೋದೊಂದು ಕಾಟನ್ ಬಟ್ಟೆನ ತೊಗೊಂಡು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಅದ್ಬಿಟ್ಟು ಅದನ್ನ ವೆಟ್ ಮಾಡಿಬಿಟ್ಟು ಅದ್ರ ಮೇಲೆ ಇಡೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಭಯ ಪಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನಿಧಾನವಾಗಿ ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ಎಲ್ರಿಗೂ ಅಂದರೆ ತುಂಬ ಎಳೆ ಕೈಯಲ್ಲ, ತುಂಬ ಚಿಕ್ಕ ಚಿಕ್ಕ ಪುಟಾಣಿ ಕೈ ನೈಲ್ಸ್ ಕಟ್ ಮಾಡೋಕ್ಕೆ ಎಲ್ರಿಗೂ ಕೂಡ ಭಯ ಆಗುತ್ತೆ. ಸೊ ಮಲಗಿದಾಗೆ ಕಟ್ ಮಾಡೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಹಾಗೆ ನೈಲ್ಸ್ನ ಈ ಥರ ಕಟ್ ಮಾಡೋದು ಭಯ ಆಗುತ್ತೆ ಅಂದ್ಬಿಟ್ಟು ಕೆಲವರು ಬಾಯಿಂದ ಹಾಕ್ಬಿಟ್ಟು ಕಚ್ಚುತ್ತಾರೆ. ಸೊ ದಯವಿಟ್ಟು ಈ ತಪ್ಪನ್ನು ಯಾರು ಮಾಡಬೇಡಿ. ಬಾಯಿಂದ ಹಾಕಿ ತೆಗೆಯೋದ್ರಿಂದ ಮಗುಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಜಾಸ್ತಿ ನೈಲ್ಸ್ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. ಎಳೆ ಸ್ಕಿನ್ ಅಲ್ವಾ, ಹಾಗೆ ತುಂಬ ಇನ್ಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಬಾಯಿಂದ ಎಲ್ಲ ಕಚ್ಚಿ ತೆಗಿಬಾರ್ದು. ಹಾಗೆ ನೋಡಿ ಈ ಥರ ಕಟ್ ಮಾಡಿದ್ಮೇಲೆ ತುಂಬ ಶಾರ್ಪ್ ಶಾರ್ಪ್ ಎಡ್ಜಸ್ ಎಲ್ಲ ಇರುತ್ತಲ್ವ, ಅದು ಹೋಗೋ ಥರ ಸ್ವಲ್ಪ ಈ ಥರ ಫ್ಲಾಜ್ ಮಾಡಬೇಕಂದ್ರೆ ಈ ಥರ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಮಗುಗೆ ಯಾವುದೇ ತೊಂದರೆ ಆಗದೆ ನೀಟಾಗಿ ಸ್ಲೋ ಆಗಿ ಸ್ವಲ್ಪ ಆ ಕಡೆ ಈ ಕಡೆ ಎಡ್ಜು ಸ್ವಲ್ಪ ಶಾರ್ಪ್ ಇರುತ್ತಲ್ವ, ಅದನ್ನು ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ಇದು ಕೂಡ ನೈಲ್ಸ್ ಇರೋಕ್ಕಿಂತ ಜಾಸ್ತಿ ಡೇಂಜರಸ್ ಅನಿಸುತ್ತೆ. ಯಾಕೆಂದರೆ ಅದು ಮುಖಕ್ಕೆ ಪರ್ಚ್ಕೊಂತು ಅಂತಂದರೆ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಹಾಗೆ ನಾವು ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ ಮಗು ಮೈ ಮೇಲೆಲ್ಲ ಕೈ ಇಡುತ್ತಲ್ವ, ಆವಾಗ ಕೂಡ ನಮಗೂ ಕೂಡ ಪರ್ಚ್ಕೊಳ್ಳೋದು ಚುಚ್ಚಿದಂಗೆ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ನೈಲ್ಸ್ನ ಈ ಥರ ಕಟ್ ಮಾಡಬೇಕು. ಸೊ ಕಟ್ ಮಾಡಿ ಎಡ್ಜಸ್ಸಲ್ಲೆಲ್ಲ ಹಾಗೆ ಇರುತ್ತಲ್ವ, ಅದು ಉಜ್ಜಾದ್ಮೇಲೆ ಸ್ವಲ್ಪ ವೈಟಿಶ್ ವೈಟಿಶ್ ಆಗಿರುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಈ ಥರ ಸ್ವಲ್ಪ ಬೆಚ್ಚಗಿರೋ ನೀರು ತಗೊಂಡ ತಕ್ಷಣ ನೋಡಿ, ಮಗು ಕೈ ಬಿಸಿ ನೀರಿಗೆ ಇಟ್ಟ ತಕ್ಷಣ ಕೈ ಹಂಗೆ ಹಿಂದೆ ತೊಗೋತಾ ಇದ್ದಾಳೆ, ಮಲಗಿದ್ದಾಳೆ, ಆದರೂ ಕೂಡ ಟಚ್ ಆದ ತಕ್ಷಣ ಹಿಂದೆ ತೊಗೋತಾಳೆ. ಈ ಥರ ಕೈನ ನೀಟಾಗಿ ಆ ಉಗುರನ್ನ ಎಲ್ಲ ನೀಟಾಗಿ ಈ ಥರ ಸ್ವಲ್ಪ ನೀರು ಹಾಕ್ಬಿಟ್ಟು ವಾಶ್ ಮಾಡಬೇಕು. ಈ ಥರ ವಾಶ್ ಮಾಡೋದ್ರಿಂದ ಕ್ಲೀನ್ ಆಗುತ್ತೆ. ನೋಡಿದ್ರಲ್ವಾ ನೈಲ್ಸ್ನ ಹೇಗೆ ಕಟ್ ಮಾಡೋದು, ಹಾಗೆ ಏನು ಮಾಡಬಾರ್ದು, ಏನು ಮಾಡಬೇಕು ಅಂತ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye.